ನಾನೊಂದು ಭಾಳ ಇಂಪಾರ್ಟೆಂಟ್ ಪ್ರಶ್ನೆ ಮರ್ತುಬಿಟ್ಟೆ. ನಿಮ್ಮ ಫೇವ್ರೆಟ್ ಸ್ವೀಟ್ ಯಾವುದು ವಿಶ್ವನಾಥ್? ತಿಂತಿರೋ ಇಲ್ಲ ನೀವು ಫಸ್ಟ್, ಅಥವಾ ಬರೀ ಜನರಿಗೆ ಕೊಡ್ತೀರಾ?
ಸರ್, ಸ್ವೀಟ್ ಸ್ವಲ್ಪ ಕಡಿಮೆನೆ ಫ್ರ್ಯಾಂಕ್ಲಿ ಹೇಳಬೇಕಂತಂದ್ರೆ, ಯಾಕಂದರೆ ಅಪ್ಪಂಗೆ 40 ವರ್ಷಕ್ಕೆ ಗಿಫ್ಟಾಗಿ ಸಿಕ್ಕಿತ್ತು.
ಹ್ಞೂ ಹ್ಞೂ ಓಕೆ.
ಸೊ ನನಗೂ ಸಿಗತ್ತೆ ಅನ್ನೋ ಗ್ಯಾರಂಟಿ ಇದೆ ನನಗೂ.
ಇಲ್ಲ, ಆ ಥರ ಏನಿಲ್ಲ.
ಸೊ ಹಾಗೆ. ಬಟ್ ಎನಿವೆ, ನಮ್ಮಲ್ಲಿ sir, best sweet in my opinion, according to sihi kahi Chandru and many of our opinion, is a sweet called Sheer Mohan ಅಂತ.
ಓಹೋ,
ಇದು ಜನರಲಿ ಅಗೇನ್ಸ್ಟ್ the popular trend.
ಇಲ್ಲ ಅದು.
ಇಲ್ಲ, ಅದು ಮಿಲ್ಕ್ ಸ್ವೀಟ್ ಆಗಿರೋದ್ರಿಂದ ಕ್ಯಾರಿ ಮಾಡೋ ಸಮಸ್ಯೆ ಅಂತ ತಂದಿಲ್ಲ ಅದು. So Sheer Mohan is extremely nice sweet. ನಮ್ಮ main strength is Bengali sweet sir in our ಇದು, because one Rajesh has been manufacturing sweets 20 ವರ್ಷ ಬೆಂಗಾಲಿ sweets KC ದಾಸಂಗ್ ಮಾಡ್ತಿರೋದ್ರಿಂದ ಅದರದ್ದೊಂದು ಎಕ್ಸ್ಪರ್ಟೀಸ್ ಗ್ರಿಪ್ ನಮ್ಮಲ್ಲಿ ಉಂಟು.
ಹೌದಾ?
ಆ್ಯಂಡ್ ನಮ್ಮದೇ ಹಾಲು.
ಹ್ಞೂ ಹ್ಞೂ
ಸೊ ಬೇಸಿಕ್ಲಿ ಹಾಲ್ makes a huge difference ಒಂಥರ.
Course, of course.
ಈಗ ನಮ್ಮ ರಸಗುಲ್ಲ ಎಷ್ಟು ಉಬ್ಬತ್ತೆ ಅಂದರೆ, ಭಾಳಷ್ಟು ಸತಿ sihi kahi chandru sir ಹೇಳಿದ್ದಾರೆ, ಅದರಲ್ಲಿ ಎಷ್ಟು ಪ್ರೆಸ್ ಮಾಡಿದ್ರು ವಾಪಸ್ ಅದೇ ಶೇಪಿಗೆ ಬಂದು ನಿಲ್ಲತ್ತೆ, ಸ್ಪಾಂಜ್ ಇದ್ದಂಗೆ. ಅವಾಗ ಅದು ನಿಜವಾಗ್ಲಿದು ಕ್ಯಾನಲ್ಸಿಗ ರಸಗುಲ್ಲ ಅಂತಂದು ಪ್ರೆಸ್ ಮಾಡಿ ನೋಡಿ, ಅದೇ ಥರ ಒಳ್ಳೆ ಗೋಲಿ ಥರ ಆಗೋಗುತ್ತೆ, it will not come back like a ball ಅಂತ. ಸೊ ಆದರೆ ಜನ ರಸಗುಲ್ಲ, ಮೈಸೂರು ಪಾಕು, ಕಾಜು ಕಟ್ಲಿ, ರಸಮಲೈ ಇವೆಲ್ಲ ಇಷ್ಟಪಟ್ಟರು, ಚೆನ್ನಾಗಿದೆ, ಯಾಕಂದರೆ ಇದು ಪಾಪ್ಯುಲರ್ ಡಿಮ್ಯಾಂಡ್, ಎಲ್ಲರೂ ಇಷ್ಟಪಡೋದು. ಬಟ್ ನಮ್ಮಲ್ಲಿ the best ಅಂದರೆ ಶೀರ್ಮೋಹನ್.
ಓಕೆ, ನೆಕ್ಸ್ಟ್ ಅದನ್ನೇ ತಗೋತೀನಿ ನಾನು ನಿಮ್ಮ ಹತ್ರ ಬಂದಾಗ. ಓಕೆ, ಸೊ ಶ್ವೇತಾ, ನಿಮ್ಗೆ ಯಾವ್ದು ಇಷ್ಟ ಸ್ವೀಟ್? ಅಂದರೆ ಈಗ ನೀವು ಇಂಡಿಯಾ ಸ್ವೀಟ್ ಹೌಸ್ ಓನರ್ ಅಂತ ಮರ್ತ್ಬಿಡಿ, ಸುಮ್ಮನೆ ಒಬ್ಬ ಲೇಡಿಯಾಗಿ, ಒಬ್ಬ ವ್ಯಕ್ತಿಯಾಗಿ ನಿಮ್ಗೆ ಏನು ಇಷ್ಟ?
ನಮ್ಮ ಬಾದಾಮ್ ಹಲ್ವಾ ತುಂಬ ಇಷ್ಟ ನನಗೆ.
ಮತ್ತೆ ಇಂಡಿಯನ್ ಸ್ವೀಟ್ ಹೌಸ್ ಓನರೇ ನಮ್ಮ ಬಾದಾಮ್ ಅಲ್ವಾ?
ಯಾಕೆ ನಮ್ಮ ಬಾದಾಮ್ ಹಲ್ವಾ ಅಂದ್ರೆ, ನಮ್ಮ ಊರಲ್ಲಿ ಇರೋದು ಎರಡೇ ಬೆಂಚ್ ಮಾರ್ಕು, ಮೈಸೂರು ಪಾಕು, ಬಾದಾಮ್ ಹಲ್ವಾ. ಈ ಎರಡು ಬಾದಾಮ್ ಹಲ್ವಾ ಮತ್ತು ಮೈಸೂರು ಪಾಕು ಸ್ವಲ್ಪ ವಿಶಿಷ್ಟವಾಗಿದೆ ನಮ್ಮಲ್ಲಿ.
ಓಕೆ ಓಕೆ, ಸೊ ಯಾ ಹ್ಞೂ
ಅಂದರೆ ಅದು ಪೇಸ್ಟ್ ಥರನೂ ಇರಲ್ಲ, ಆ ಬಾದಾಮ್ ಚಂಕ್ಸ್ ಲೈಟಾಗಿ ಸಿಗುತ್ತೆ. ಆ್ಯಂಡ್ ಒಂದು ಪಿಂಚ್ ಆಫ್ ಸಾಲ್ಟ್ ಟೇಸ್ಟು ಬರುತ್ತೆ ನಿಮ್ಗೆ ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದು ಟೇಸ್ಟ್ ಮಾಡಿದಾಗಲೇ ನೀವು ಅದನ್ನು ನೀವು ತುಂಬ ಸ್ವೀಟ್ನ ಅಂದರೆ ಏನೋ ಊಟನ ಅನುಭವಿಸಿ ತಿಂದರೆ ಇದನ್ನೆಲ್ಲ ನಿಮಗೆ ಗಮನಿಸ್ಬೋದು ಆ್ಯಕ್ಚುಲಿ ಅದರಲ್ಲಿ.
ಗಮನಿಸ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀರಾ?
ಹಾಂ.